ಅಪ್ಪಣ್ಣ ವಿರುದ್ಧ ಕಿರುಕುಳ ಆಡಿಯೋ ವಿಚಾರ ಇದು ಸತ್ಯಕ್ಕೆ ದೂರವಾದ ಆರೋಪ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ನಟ ಅಪ್ಪಣ್ಣ ರಾಮದುರ್ಗ ರಿಯಾಕ್ಷನ್ ಕೊಟ್ಟಿದ್ದಾರೆ ನೋಡಿ. ಒಬ್ಬ ಯುವತಿ ಅಪ್ಪಣ್ಣ ವಿರುದ್ಧ ಕಿರುಕುಳದ ಆಡಿಯೋವನ್ನ ಬಿಟ್ಟಿದ್ರು, ಇದು ಸತ್ಯಕ್ಕೆ ದೂರವಾದಂತ ಆರೋಪ ಅಂತ ಹೇಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ನಟ ಅಪ್ಪಣ್ಣ ರಿಯಾಕ್ಷನ್ ಕೊಟ್ಟಿದ್ದಾರೆ. ಖಾಸಗಿ ವಾಹಿನಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ವಿ, ಅವರು ಬೇರೆ ವಾಹಿನಿಗೆ ಹೋದ್ರು, ಬಳಿಕ ಅವರ ಜೊತೆಗೆ ಸಂಪರ್ಕವೇ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಪ್ಪಣ್ಣ. 1.5 ವರ್ಷಗಳ ಹಿಂದೆ ಹೇಳಿಕೊಟ್ಟು ಮಾತನಾಡಿಸಿದ್ದಾರೆ. ಅವನ ಶೋಗಳಿಗೆ ಹೋಗಬೇಡ ಅಂತಲೂ ಹೇಳಿಕೊಟ್ಟಿದ್ದಾರೆ. ಕ್ಷಮಿಸು, ತಪ್ಪಾಗಿದೆ ಅಂತ ಆ ಹೆಣ್ಣು ಮಗಳು ಕ್ಷಮೆ ಕೇಳಿದ್ಲು. ಈ ಹಿಂದೆ ನಾನು ಆಕೆಯ ಜೊತೆಗೆ ಮಾತನಾಡಿದೆ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ.
ಒಂದು ಆರೋಪನ ಮಾಡಿದ್ದಾರೆ, ನೀವು ಅವ್ರಿಗೆ ಕಿರುಕುಳ. ಸರ್, ಈಗ ನಿಮ್ಮ ಸಹನಟಿ ಅಂದ್ರೆ ಕಾಮಿಡಿ ಕಿಲಾಡಿಗಳಲ್ಲಿದ್ದಂತಹ ನಿಮ್ಮ ಸಹನಟಿ ನಿಮ್ಮ ಮೇಲೆ ಒಂದು ಆರೋಪನ ಮಾಡಿದ್ದಾರೆ, ನೀವು ಅವ್ರಿಗೆ ಕಿರುಕುಳ ಕೊಡ್ತಾ ಇದ್ರಿ ಅಂತ ಹೇಳಿ, ತುಂಬಾ ಟಾರ್ಚರ್ ಆಗ್ತಿತ್ತು ನನ್ಗೆ ಅನ್ನೋ ಒಂದು ಪದ ಕೂಡ ಬಳಸಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಇದು ಸತ್ಯಕ್ಕೆ ದೂರವಾಗಿದ್ದು ಮೇಡಮ್, ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ. ಅವರು ಒಂದು ಖಾಸಗಿ ವಾಹಿನಿಯಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡೋದು ಆದ್ಮೇಲೆ ಅವರು ಬಿಟ್ಟು ಬೇರೆ ಖಾಸಗಿ ವಾಹಿನಿಗೆ ಹೋದ್ರು.
ಹ್ಮ್
ಒಂದು ಟೀಮೇ ಹೋಯ್ತು ಆ ಕಡೆ. ನಾವು ಅದಾದ್ಮೇಲೆ ಅವ್ರ ಸಂಪರ್ಕದಲ್ಲಿ ಇಲ್ಲ ನಾನು 2 ವರ್ಷದಿಂದ.
ಹ್ಮ್
ಅವ ಅಷ್ಟಕ್ಕಷ್ಟೇ ನಮ್ಗೆ ಹಿಂಗೆ ಎಲ್ಲ ಒಂದ್ ಕಡೆ ಬಿಟ್ಟರೆ ಹಾಯ್ ಬಾಯ್ ಇತ್ತು ಅಷ್ಟೇ. ಆಮೇಲೆ ಅವ್ರ ಮತ್ತೆ ಏನ್ ನಡೀತಿದೆ ನಮ್ಗೆ ವಿಚಾರಗಳು ಗೊತ್ತಿರ್ಲಿಲ್ಲ.
ಹ್ಮ್
ಅದಾದ್ಮೇಲೆ ನನಗೆ ಇದು 1.5 ವರ್ಷದ ಹಿಂದೆ ಈ ಥರದೊಂದು ಆಡಿಯೋ ಮಾಡ್ಕೊಂಡಿದ್ದ ಅವನು ನನ್ನ ಹತ್ರ ಒತ್ತಾಯ ಮಾಡಿ ನೀನ್ ಶೋಗಳಿಗೆ ಹೋಗ್ಬೇಡ ಅಂತ ಹೇಳಿ. ಸೊ ಹಂಗಾಗಿ ಇದೊಂದು ನನ್ನ ಕ್ಷಮಿಸ್ಬಿಡು ತಪ್ಪಾಗಿ ಅಂತ ಆ ಹೆಣ್ಮಗಳು ಬಂದು ನನ್ನ ಹತ್ರ ಕ್ಷಮೆ ಕೇಳಿದ್ಲು.
ಹ್ಮ್ ಹ್ಮ್
ನಾನು ಇದೇನು ಮಾಮೂಲಿ ಜಗಳಗಳು, ಇವ್ರು ಏನೇನೋ ತಮ್ಮ ತಮ್ಮ ತಮಾಷೆಗೆ ಮಾಡ್ಕೋತಾರೇನೋ ಅಥವಾ ತಮ್ಮ ತಮ್ಮ ಏನೋ ಒಂದು ಜಗಳಕ್ಕೋಸ್ಕರ ಹಿಂಗೆ ಮಾಡಿರ್ತಾರೆ ಅಂತ ಸಮಾಧಾನ ಮಾಡಿ ಬುದ್ಧಿ ಹೇಳಿ ಕಳ್ಸಿದೆ.
ಹ್ಮ್
ಹಿಂಗೆಲ್ಲ ಮಾಡ್ಕೋಬೇಡ್ರಿ, ಬೆಳೆದ ಮುಂದೆ ಉದ್ಧಾರ ಆಗ್ಬೇಕಾದವ್ರು ನೀವು, ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ಬೇಕಾದವರು, ಇದೆಲ್ಲ ಮಾಡ್ಬೇಡಿ ಬುದ್ಧಿ ಹೇಳಿ ಕಳ್ಸಿದೆ.
ಹ್ಮ್
ಅದಾದ್ಮೇಲೆ ನನಗೆ ಒಂದು 4 ತಿಂಗಳ ಹಿಂದೆಯಿಂದ ನನ್ನ ತಾಯಿಗೆ ಸ್ವಲ್ಪ ಹುಷಾರು ತಪ್ಪಿತ್ತು, ಅವ್ರಿಗೆ ಗರ್ಭಕೋಶ ಕ್ಯಾನ್ಸರ್ ಆಗಿತ್ತು. ನಾನು ಆ ಓಡಾಟದಲ್ಲಿ ಅವ್ರನ್ನ ಇದ್ದಾಗ ನಾನು ಸೊ ಹಂಗಾಗಿ ನಾನು ಆ ಟೆನ್ಷನ್ ಅಲ್ಲಿ ಇದ್ದಾಗ ಇವ್ರ ಮಧ್ಯೆ ಏನಾಗಿದೆ ನನ್ನ ವಿಚಾರಗಳು ಗೊತ್ತಿಲ್ಲ.
ಹ್ಮ್
ನಾನು ಈಗ ಹೇಳ್ತಿರೋದು ಒಂದೇ, ಈಗ ಆಡಿಯೋ ನನ್ನ ಮೇಲೆ ಆರೋಪ ಬಂದಿದೆ, ಅದನ್ನ ಆ ಆರೋಪ ಮಾಡಿದೆ ಯಾವ ಹೆಣ್ಮಗಳಿದ್ದಾರೆ ಅವ್ರ ಹತ್ರ ಕೇಳ್ಬಿಡಿ ಒಂದ್ ಮಾತು, ಇದು ಸತ್ಯನಾ ಸುಳ್ಳು ಅಂತ ಅವರೇ ಹೇಳ್ತಾರೆ.
ಹ್ಮ್
ಇದು ನೀವು ನನ್ನ ಕೇಳೋದಕ್ಕಿಂತ ಒಂದ್ ಮಾತು ನೀವು ಅವ್ರನ್ನೇ ಕೇಳಿದ್ರೆ ಅವ್ರು ಹೇಳ್ತಾರೆ.
ಹಾ ಸರ್, ಹಾಗೆ ಅವರು ಆಡಿಯೋ ವೈರಲ್ ಏನಾಗ್ತಾ ಇದೆ ಅದರಲ್ಲಿ ಕಾರ್ಯಕ್ರಮಗಳಿಗೆ ಬಾ ಅಂತ ನಂಗೆ ತುಂಬಾ ಒತ್ತಾಯ ಮಾಡ್ತಾ ಇದ್ರು. ನಾನು ಬರಲ್ಲ ಅಂತ ಹೇಳಿದ್ರು ಕೂಡ ತುಂಬಾ ನನಗೆ ಫೋರ್ಸ್ ಮಾಡ್ತಾ ಇದ್ರು ಬರೋದಕ್ಕೆ, ಅದು ನಂಗೆ ತುಂಬಾ ಟಾರ್ಚರ್ ಆಗ್ತಿತ್ತು ಅನ್ನೋ ಒಂದು ಹೇಳಿಕೆ ಕೂಡ ಇದೆ. ಹ್ಮ್
ಅವರು ಸುಮ್ಮನೆ ತಮ್ಮ ತಮ್ಮ ಒಂದು ವೈಯಕ್ತಿಕ ಪ್ರೇಮದ ದ್ವೇಷಕ್ಕೋಸ್ಕರ ವೈಯಕ್ತಿಕ ತಮ್ಮ ತಮ್ಮ ಒಂದು ವಿಚಾರಗಳಿಗೆ ನಮ್ಮನ್ನು ಹೇಳ್ತರ್ತಿದ್ದಾರೆ.
ಹ್ಮ್
ಬಟ್ ನೀವು ಅದನ್ನ ಅವ್ರನ್ನೇ ಕೇಳಿ ಅಂತ ಹೇಳ್ತಿರೋದು ನಾನು. ಇದ್ರಲ್ಲಿ ನಂದೇನು ಪಾತ್ರ ಇಲ್ಲ, ನೀವು ಸುಮ್ಮನೆ ನನ್ನನ್ನ ಅವ್ರು ಅನಾವಶ್ಯಕವಾಗಿ ನಾನು ಹೇಳ್ತಿದ್ದಾರೆ ಇದರಲ್ಲಿ. ನಾನು ಹೇಳಿದಿಲ್ಲ.
ನನ್ ಬಾಯ್ ಫ್ರೆಂಡ್ ಬ್ರೇಕಪ್ ಕೂಡ ಅಪ್ಪಣ್ಣ ಅವರೇ ಕಾರಣ ಅಂತ, ಅಂದ್ರೆ ನಮ್ಮ ಹುಡ್ಗ ನನ್ನ ಬ್ರೇಕಪ್ ಮಾಡ್ಕೊಳ್ಳೋದಕ್ಕೂ ನೀವೇ ಕಾರಣ ಅನ್ನೋ ಮಾತು ಕೂಡ ಹೇಳಿದ್ದಾರೆ.
ಅದೇ ಕೇಳಿ, ಅವ್ರನ್ನೇ ಕೇಳಿ ಸರ್ ಮೇಡಮ್. ಇದನ್ನೆಲ್ಲ ನೀವು ಅವ್ರನ್ನೇ ಕೇಳಿದ್ರೆ ಅವ್ರು ಉತ್ತರ ಕೊಡ್ತಾರೆ. ನಾನು ಹೆಂಗೆ ಇದಕ್ಕೆ ಹೇಳಿ ಅಷ್ಟೆಲ್ಲ ಹೇಳಿದಾರೆ, ಆರೋಪ ಮಾಡಿದಾರಲ್ಲ, ಈ ಆರೋಪನ ಸತ್ಯನ ಸುಳ್ಳ ಅಂತ ನಿಮಗೆ ಕೇಳಕ್ ಹೇಳಿದಾರೆ ಅಪ್ಪಣ್ಣವರು. ಹೇಳಿ ಮೇಡಮ್ ಇದಂತ ಏನಂತ ಕೇಳಿ ಅವ್ರನ್ನೇ.
ಓಕೆ.
ಅವರೇ ಹೇಳ್ತಾರೆ ಅದ್ರ ಸತ್ಯನ ಸುಳ್ಳು, ಅದ್ರ ಹಿನ್ನೆಲೆ ಏನಿತ್ತು ಅಂತ.
ಸರ್, ಈಗ ನಿಮ್ಮ ಸಹನಟಿ ಅಂದ್ರೆ ಕಾಮಿಡಿ ಕಿಲಾಡಿಗಳಲ್ಲಿದ್ದಂತಹ ನಿಮ್ಮ ಸಹನಟಿ ನಿಮ್ಮ ಮೇಲೆ ಒಂದು ಆರೋಪನ ಮಾಡಿದ್ದಾರೆ, ನೀವು ಅವ್ರಿಗೆ ಕಿರುಕುಳ ಕೊಡ್ತಾ ಇದ್ರಿ ಅಂತ ಹೇಳಿ, ತುಂಬಾ ಟಾರ್ಚರ್ ಆಗ್ತಿತ್ತು ನನ್ಗೆ ಅನ್ನೋ ಒಂದು ಪದ ಕೂಡ ಬಳಸಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಇದು ಸತ್ಯಕ್ಕೆ ದೂರವಾಗಿದ್ದು ಮೇಡಮ್, ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ. ಅವರು ಒಂದು ಖಾಸಗಿ ವಾಹಿನಿಯಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡೋದು ಆದ್ಮೇಲೆ ಅವರು ಬಿಟ್ಟು ಬೇರೆ ಖಾಸಗಿ ವಾಹಿನಿಗೆ ಹೋದ್ರು, ಒಂದು ಟೀಮೇ ಹೋಯ್ತು ಆ ಕಡೆ.
ಹ್ಮ್
ನಾವು ಅದಾದ್ಮೇಲೆ ಅವ್ರ ಸಂಪರ್ಕದಲ್ಲಿ ಇಲ್ಲ ನಾನು 2 ವರ್ಷದಿಂದ.
ಹ್ಮ್
ಅವ ಅಷ್ಟಕ್ಕಷ್ಟೇ ನಮ್ಗೆ ಹಿಂಗೆ ಎಲ್ಲ ಒಂದ್ ಕಡೆ ಬಿಟ್ಟರೆ ಹಾಯ್ ಬಾಯ್ ಇತ್ತು ಅಷ್ಟೇ. ಆಮೇಲೆ ಅವ್ರ ಮತ್ತೆ ಏನ್ ನಡೀತಿದೆ ನಮ್ಗೆ ವಿಚಾರಗಳು ಗೊತ್ತಿರ್ಲಿಲ್ಲ.
ಹ್ಮ್
ಅದಾದ್ಮೇಲೆ ನನಗೆ ಇದು 1.5 ವರ್ಷದ ಹಿಂದೆ ಈ ಥರದೊಂದು ಆಡಿಯೋ ಮಾಡ್ಕೊಂಡಿದ್ದಾನೆ ಅವನು, ನನ್ನ ಹತ್ರ ಒತ್ತಾಯ ಮಾಡಿ ನೀನ್ ಶೋಗಳಿಗೆ ಹೋಗ್ಬೇಡ ಅಂತ ಹೇಳಿ. ಸೊ ಹಂಗಾಗಿ ಇದೊಂದು ನನ್ನ ಕ್ಷಮಿಸ್ಬಿಡು ತಪ್ಪಾಗಿ ಅಂತ ಆ ಹೆಣ್ಮಗಳು ಬಂದು ನನ್ನ ಹತ್ರ ಕ್ಷಮೆ ಕೇಳಿದ್ಲು.
ಹ್ಮ್ ಹ್ಮ್
ನಾನು ಇದೇನು ಮಾಮೂಲಿ ಜಗಳಗಳು, ಇವ್ರು ಏನೇನೋ ತಮ್ಮ ತಮ್ಮ ತಮಾಷೆಗೆ ಮಾಡ್ಕೋತಾರೇನೋ ಅಥವಾ ತಮ್ಮ ತಮ್ಮ ಏನೋ ಒಂದು ಜಗಳಕ್ಕೋಸ್ಕರ ಹಿಂಗೆ ಮಾಡಿರ್ತಾರೆ ಅಂತ ಸಮಾಧಾನ ಮಾಡಿ ಬುದ್ಧಿ ಹೇಳಿ ಕಳ್ಸಿದೆ.
ಹ್ಮ್
ಹಿಂಗೆಲ್ಲ ಮಾಡ್ಕೋಬೇಡ್ರಿ, ಬೆಳೆದ ಮುಂದೆ ಉದ್ಧಾರ ಆಗ್ಬೇಕಾದವ್ರು ನೀವು, ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ಬೇಕಾದವರು, ಇದೆಲ್ಲ ಮಾಡ್ಬೇಡಿ ಬುದ್ಧಿ ಹೇಳಿ ಕಳ್ಸಿದೆ.
ಹ್ಮ್.
ಅದಾದ್ಮೇಲೆ ನನಗೆ ಒಂದು 4 ತಿಂಗಳ ಹಿಂದೆಯಿಂದ ನನ್ನ ತಾಯಿಗೆ ಸ್ವಲ್ಪ ಹುಷಾರು ತಪ್ಪಿತ್ತು, ಅವ್ರಿಗೆ ಗರ್ಭಕೋಶ ಕ್ಯಾನ್ಸರ್ ಆಗಿತ್ತು. ನಾನು